ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸರ್ಜಾಪುರ ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಮಹಿಳೆಯರ ಸೋಲ್ ಸ್ಪಿರಿಟ್ ತಂಡದ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕಂಚಿನ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಭಾಗಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕಿಯರಿಗೆ ಮಹಿಳಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಮತ್ತು ವಿಶೇಷವಾಗಿ ಮಹಿಳೆಯ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ವಿಶ್ವ ಮಹಿಳೆ ದಿನಾಚರಣೆ ಅಂಗವಾಗಿ ಮಹಿಳೆಯರು ಹಾಗೂ ಮಕ್ಕಳು ಕೋಲಾಟ ಕಾರ್ಯಕ್ರಮವನ್ನು ನಡೆಸಿಕೊಟ್ರು ಮತ್ತು ಮಕ್ಕಳಿಂದ ಭರತನಾಟ್ಯ ನೃತ್ಯ ಪ್ರದರ್ಶನವೂ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಮತಾ ರಮೇಶ್, ಮಹಿಳಾ ಮುಖಂಡರಾದ ಶ್ರೀಮತಿ ಮಮತಾ ಎಸ್ವೈ ಶಂಭಯ್ಯ, ಶೈಲಾ ಶ್ರೀನಿವಾಸ್, ವೈದ್ಯರಾದ ಡಾಕ್ಟರ್ ರೂಪಾ, ಯೋಗ ಗುರುಗಳಾದ ಸ್ವಾತಿ ಶಕ್ತಿ ರೂಪ, ನಿವೃತ್ತ ಶಿಕ್ಷಕಿ ಮುನಿರತ್ನಮ್ಮ, ಸಬಿಯಾ, ಪೂಜಾ ಚಂದ್ರ, ನಸೀಬಾ, Chandrakala, doctor N Kalavati Murthykumar, A Satish Kumar, Manjegowda ಹಾಗೂ ಸರ್ಜಾಪುರ ಅಭಿವೃದ್ಧಿ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು, ಮೃತ್ಯುಂಜಯ ಫೌಂಡೇಶನ್, ಸರ್ಜಾಪುರ ಲಯನ್ಸ್ ಕ್ಲಬ್ ಮತ್ತು ನವ ಎಕ್ಸ್ಪ್ರೆಷನ್ ಸಂಸ್ಥೆಯ ಮಕ್ಕಳು ಸೇರಿದಂತೆ ಮಹಿಳೆಯರು, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಹಾಜರಿದ್ದರು.
ಜೈ ಭೀಮ್, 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 ಜೈ ಭೀಮ್.
ಗೌರಿ ತನಯ ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ. ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ परम पवित्र।
पाहून नमस्कार. तिळाचे तेल कापसाची वार, सर्व देव देवता बाजे, माझ घर तुला साजे, घरा लक्ष्मी घरात येऊ दे.
ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಾನು ಮಗುವಾಗಿ ಆಡು ಆಟವಾಡುತ್ತಿದ್ದಾಗ ಒಬ್ಬ ಹೆಣ್ಣು ಮಗಳು ನನ್ನ ಜೋಪಾನ ಮಾಡಿ ನನ್ನ ಜೊತೆ ಆಟವಾಡುತ್ತಿದ್ದಳು. ಅವಳೇ ನನ್ನ ಅಕ್ಕ. ನಾನು ಶಾಲೆಗೆ ಹೋಗುವಾಗ ಒಬ್ಬ ಮಹಿಳೆ ನನಗೆ ಪಾಠ ಹೇಳಿ ನನ್ನ ಜೀವನವನ್ನು ರೂಪಿಸಿ, ಅವರೇ ನನ್ನ ಗುರು ಮಾತೆ. ನನ್ನನ್ನು ಪ್ರೀತಿ ಮಾಡುತ್ತಾ ನನ್ನ ಬೇಕು ಬೇಡಗಳನ್ನು ನೋಡಿಕೊಳ್ಳುವವಳು ನನ್ನ ಧರ್ಮಪತ್ನಿ. ನನಗೆ ಕಷ್ಟ ಎಂದಾಗ ನನ್ನ ಕಷ್ಟವೆಂದು ಭಾವಿಸಿ ಸಮಾಧಾನ ಮಾಡಿಸು ಪಡಿಸುವವಳು ನನ್ನ ಮಗಳು. ನಾನು ಸತ್ತಾಗ ಮಲಗಲು ಜಾಗ ಕೊಡುವವಳು ನಮ್ಮ ಭೂಮಿ ತಾಯಿ. ನೀವು ಪುರುಷರಾಗಿದ್ದಲ್ಲಿ ಪ್ರತಿ ಪ್ರತಿಯೊಂದು ಹೆಣ್ಣನ್ನು ಗೌರವಿಸಿ. ನೀವು ಮಹಿಳೆಯಾಗಿದ್ದಲ್ಲಿ ಇಂತಹ ಮಹೋನ್ನತ ಗುಣದ ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಹೆಮ್ಮೆ ಪಡಿ ಅಂತ ಹೇಳುತ್ತಾ ಇಲ್ಲಿ ನೆರೆದಿರುವ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಈಗ ಇಲ್ಲಿ ಈಗ ನೀವೆಲ್ಲರೂ ಕೂತಿದ್ದೀರಾ, ನಿಮ್ ನಿಮ್ ವಯಸ್ಸೆಷ್ಟು ಅಂತ ಹೇಳಿದ್ರೆ ಎಲ್ಲಾರು ಹೇಳ್ತಿರಲ್ವಾ, ನಿಮ್ ವಯಸ್ಸು ನಿಮಗ್ ಗೊತ್ತು, ಮೂವತ್ತಿರ್ಬೋದು, ಮೂವತ್ತೈದು ಇರ್ಬೋದು, ನಲವತ್ತಿರ್ಬೋದು, ಎಪ್ಪತ್ತಿರ್ಬೋದು, ಅರವತ್ತಿರ್ಬೋದು ಹೇಳ್ತೀವಲ್ವಾ? ಆದ್ರೆ ಒಂದ್ ನಿಮಿಷ ನಿಮ್ಮನ್ನ ನೀವೇ ಕ್ವಶನ್ ಮಾಡ್ಕೊಳ್ಳಿ. ಈಗ ಈ ಶರೀರಕ್ಕೆ ಅರವತ್ತು ವಯಸ್ಸಾಗಿದ್ರೆ ಅರವತ್ತು ವಯಸ್ಸಿಗೆ ಮುಂಚೆ ಯಾವ ಶರೀರದಲ್ಲಿದೆ ಗೊತ್ತಿಲ್ಲ. ಅದು ಹೆಣ್ಣಾಗಿದ್ರು ಆಗಿರ್ಬೋದು, ಗಂಡಾಗಿದ್ರು ಆಗಿರ್ಬೋದು, ಬೇರೆ ಇನ್ಯಾವುದಾದ್ರೂ ಜೀವರಾಶಿ ಕೂಡ ಆಗಿರ್ಬೋದಾ? ಆಗಿರ್ಬೋದಾ? ಒಂದು ಸಾವಿರ ವರ್ಷನೋ ಇಲ್ಲ ಹತ್ತು ಸಾವಿರ ವರ್ಷನೋ ಒಂದು ಫ್ಯಾಮಿಲಿ ಮಾಡಿಫಿಕೇಶನ್ ಅಂತ ಬಂತ ಒಂದು ಕುಟುಂಬ ಅನ್ನೋದು ಒಂದು ಸೃಷ್ಟಿ ಆಯ್ತು. ಆಗ ಹೆಣ್ಣು ಹೆಣ್ಣನ್ನೋದು ಇಲ್ಲಿ ಕೇಳಿಸ್ಕೊಳ್ಳಿ, ಶರೀರ ಮಾತ್ರನೇ ಇಲ್ಲಿ ಹೆಣ್ಣು ಗಂಡು, ಒಳಗೆ ಇರ್ತಕ್ಕಂಥ ಸೋಲ್, ಇಲ್ಲಿ ಕೂಡ ಹೆಸರನ್ನ ಇಟ್ಟಿದ್ರೆ soul spirits, women soul spirits. ಇಲ್ಲಿ ವುಮೆನ್ ಶರೀರ ಹೇಳ್ಬೋದು, ವುಮೆನ್ ಬಾಡೀಸ್ ಅಂತ ಹೇಳ್ಬೋದಾಗಿತ್ತಲ್ಲ, ವುಮೆನ್ ಬಾಡೀಸ್ ಅಂತ ಹೇಳಿಲ್ಲ, ವುಮೆನ್ ಸೋಲ್. ಸೋಲ್ ಅಂತ ಹೇಳಿದ್ರೆ ಆತ್ಮಶಕ್ತಿ. ನನ್ನಲ್ಲಿರ್ತಕ್ಕಂಥ ಆತ್ಮಶಕ್ತಿ ಇರ್ಬೋದು, ಒಂದು ನಾಯಿಯಲ್ಲಿರ್ತಕ್ಕಂಥ ಆತ್ಮಶಕ್ತಿ ಇರ್ಬೋದು, ಯಾರೇ ಆಗ್ಲಿ, ಇಲ್ಲಿ ಫೆಮಿನೈನ್ ಆಗ್ಬೋದು ಇಲ್ಲ ಮೆಸ್ಕಲೈನ್ ಆಗ್ಬೋದು, ಯಾರೇ ಆಗ್ಲಿ, ಗಂಡಸಾಗ್ಲಿ, ಪುರುಷ ಶಕ್ತಿ ಆಗ್ಲಿ, ಸ್ತ್ರೀ ಶಕ್ತಿ ಆಗ್ಲಿ, ದೇಹ ಮಾತ್ರನೇ, ಒಳಗಡೆ ಇರ್ತಕ್ಕಂಥ ಚೈತನ್ಯ ಎಲ್ಲ ಒಂದೇನೆ. ಅವರು ಇದಕ್ ಮುಂಚೆ ಹೆಣ್ಣಾಗಿ ಹುಟ್ಟಿರ್ಬೋದು, ಇಲ್ಲ ನಾವ್ ಇದಕ್ ಮುಂಚೆ ಗಂಡಾಗಿ ಹುಟ್ಟಿರ್ಬೋದು. ನೆಕ್ಸ್ಟ್ ಯಾರಿಗಾದ್ರೂ ನೆನಪಿದೆಯಾ ಹಂಡ್ರೆಡ್ ಪರ್ಸೆಂಟ್ ನಾನು ಹೆಣ್ಣಾಗೆ ಹುಟ್ತೀನಿ ಅಂತ? ಹೋಗ್ಲಿ, ಇದು ಹೀಗೆ ಹುಟ್ತೀನಿ ಅಂತ ನೆನಪಿದೆಯಾ? ಸರಸ್ವತಿನೋ ಜ್ಯೋತಿನೋ ಸ್ವಾತಿನೋ ಇನ್ನೇನಾದ್ರಾಗಿ ಹುಟ್ತೀನಿ ಅಂತ ಇಲ್ಲ, ಗ್ಯಾರಂಟಿ ಇಲ್ಲ. ನಾವೆಲ್ಲ ಒಂದು ರೇಸಲ್ಲಿ ಓಡ್ತಾ ಇದೀವಿ, ನಾನು ಅವ್ರಿಗಿಂತ ಮುಂಚೆ, ನಾನು ಇವ್ರಿಗಿಂತ ಮುಂಚೆ ಅಂತ. ಆಕ್ಚುಲಿ ಫ್ಯಾಮಿಲಿ ಮಾಡಿಫಿಕೇಶನ್ ಆದ ಕುಟುಂಬ ನಿರ್ವಹಣೆ ಮಾಡ್ಬೇಕಾದ್ರೆ ಈ ಶರೀರ ಇದೆ ಅಲ್ವಾ, ಹೆಣ್ಣು ಶರೀರ ಹೇಗಿರುತ್ತೆ? ಮೃದು ಸ್ವಭಾವ. ಮನಸ್ಸು ಹೇಗಿರುತ್ತೆ? ಇಲ್ಲಿ ನಾನು ಸೋಲ್ ಬಗ್ಗೆ ಮಾತಾಡ್ತಿಲ್ಲ, ಆತ್ಮಶಕ್ತಿ ಎಲ್ಲರದು ಒಂದೇ, ಆದ್ರೆ ಮನಃಶಕ್ತಿಯಲ್ಲಿ ಹೆಣ್ಣು ಮೃದುವಾದ ಸ್ವಭಾವ ಅಲ್ವಾ? ಸೊ ಈಗ ನರ್ಚರ್ ಬೇಕು ಮನೆಗೆ, ಮನೆಯಲ್ಲಿ ಪೋಷಣೆ ಮಾಡ್ತಕ್ಕಂಥ ತತ್ವ ಯಾರ ಕೈಯಲ್ಲಾಗತ್ತೆ ಮಕ್ಕಳನ್ನ ನೋಡ್ಕೊಳಕ್ಕೆ? ಇಲ್ಲಿ ಇಷ್ಟು ಜನ ತಂದೆ ಇರಿದ್ದಾರೆ, ಯಾರಾದ್ರೂ ನಿಮ್ ಮಕ್ಕಳನ್ನ ಸಾಕೋಕ್ಕಾಗತ್ತಾ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ತನಕ ನೋಡ್ಕೊಳ್ಳೋದಕ್ಕೆ ಕಷ್ಟನಾ? ಸೊ ಹಾಗಾಗಿ ಹೆಣ್ಣಿಗೆ ಆ ಮೃದು ಸ್ವಭಾವ ಇರೋದ್ರಿಂದ ಅವಳು ಎಲ್ಲವನ್ನ ನಿಭಾಯಿಸಬಳಲು ಮನೆಯ ಪೋಷಣೆಗೆ ಅವಳು ಇಂಪಾರ್ಟೆಂಟು ಅಂತ ಹೆಣ್ಣಿಗೆ ಆ ರೆಸ್ಪಾನ್ಸಿಬಿಲಿಟಿ ಸಿಕ್ತು. ಹಾಗೆ ಗಂಡು ಅಂತ ತಗೊಂಡಾಗ ಆತನಲ್ಲಿ ಫಿಸಿಕಲ್ ಮಸಲ್ ಸ್ಟ್ರೆಂತ್ ಜಾಸ್ತಿ ಇರುತ್ತೆ ಅಲ್ವಾ? ಈಗ ನಮ್ಮನ್ ತೂಕ ಎತ್ತಿ ಅಂದ್ರೆ ಆಗತ್ತಾ? ಕಷ್ಟ ಆಗುತ್ತೆ. ಅವ್ರನ್ನ ಎತ್ತಿ ಅಂದ್ರೆ ನಮ್ಗಿಂತ ಈಸಿಯಾಗಿ. ಆವಾಗ ಫಿಸಿಕಲ್ ಸ್ಟ್ರೆಂತು ಅವರಲ್ಲಿ ಜಾಸ್ತಿ ಇದೆ, ಹಾಗಾಗಿ ಅವರು ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಂಡು ಬಂದು ಕೊಟ್ರೆ we can manage ಅಲ್ವಾ? ಇವಾಗ ಹೆಣ್ಣು ದೊಡ್ಡವಳ, ಗಂಡು ದೊಡ್ಡವಳ, ಯಾರು ದೊಡ್ಡವರು? ಇಬ್ಬರು ಸಮಾನ ಅಲ್ವಾ? ಇಬ್ರು ಸಮಾನನಾ? ಸೊ ಪ್ಲೀಸ್ ಒಂದನ್ನ ನಾವೆಲ್ಲರೂ ಮಿಸ್ ಮಾಡ್ತಾ ಇದೀವಿ ಇಲ್ಲಿ. ನಾನು ಎಲ್ಲ ಕ್ಷೇತ್ರದಲ್ಲಿ ಹೋಗೋಣ, ಹೋಗೋದು ತುಂಬಾ ಇಂಪಾರ್ಟೆಂಟು. ಆದ್ರೆ ಒಂದ್ ನಿಮಿಷ ನೀವೇ ನಿಮಗೆ ಕ್ವಶನ್ ಆಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಆದ್ರೆ ಎಲ್ಲೋ ಒಂದತ್ರ ನಾವು ಶಕ್ತಿನ ಜನರೇಟ್ ಮಾಡೋದನ್ನ ಎಲ್ಲರೂ ಮಿಸ್ ಮಾಡ್ತಾ ಇದೀವಿ. ಶಕ್ತಿಯ ಆಗರ ಈಗ ತಾನೇ ಅವ್ರು ಹೇಳಿದ್ರು, ನದಿಗೆ ಸಮಾನಳು, ಭೂತಾಯಿಗೆ ಸಮಾನಳು, ಸತ್ತೋಗಿದ್ರೆ ಮತ್ತೆ ಭೂಮಿಗೆ ಎಲ್ಲರನ್ನ ಹಾಕ್ಬೇಕು ಅಲ್ವಾ, ಇದೆಲ್ಲ ಹೇಳಿದ್ವಿ. ಆದ್ರೆ ಆ ಶಕ್ತಿನ ನಾವು ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ವಿ, ಹೊರಗಡೆ ಬಿಟ್ಬಿಡಿ. ಹೊರಗಡೆ ಇರ್ತಕ್ಕಂಥದ್ದೆಲ್ಲ ಫಿಸಿಕಲ್ ಫಿಸಿಕಲ್ ಲೆವೆಲ್ ಅಲ್ಲಿ ಎಲ್ಲಾರು ಮಾಡಿದೀವಿ ಅಲ್ವಾ? ಈಗ ಒಂದು ಫಿಸಿಕಲ್ ಲೆವೆಲ್ ಅಂತ ಹೇಗೆ ಹೇಳಿದ್ರೆ ಅಂದ್ರೆ, ಈಗ ನಿಮ್ಮನ್ನ ಕೆಳಗಡೆ ಕೂತ್ಕೊಳ್ಳಿ ಅಂದ್ರೆ ಎಷ್ಟೊತ್ತು ಕೂತ್ಕೋಬಹುದು? ಸ್ವಲ್ಪ ಹೊತ್ತು ಕೂತ್ಕೋಬಹುದು. ಚೇರಲ್ಲಿ ಆಗಿದ್ರೆ ಜಾಸ್ತಿ ಹೊತ್ತು ಕೂತ್ಕೋಬೋದಲ್ವಾ? ಸೊ ಆವಾಗ ಚೇರ್ ಕೂತ್ಕೊಂಡಿರೋದಕ್ಕೆ ನಾನು ಸಂತೋಷವಾಗಿದ್ದೀನಾ? ಅಲ್ಲ, ಚೇರಲ್ಲಿ ಆರಾಮ್ ಜಾಸ್ತಿ ಇದೆ, ಕೆಳಗಡೆ ಕೂತ್ಕೊಂಡ್ರೆ ಅಷ್ಟು ಆರಾಮ್ ಇರೋದಿಲ್ಲ. ಫಿಸಿಕಲ್ ಆಗಿ ಬರ್ತಕ್ಕಂಥ ವಸ್ತುಗಳು ಬರೀ ಆರಾಮನ್ನ ಕೊಡ್ತವೆ ಅಷ್ಟು ಸಂತೋಷ ಕೊಡೋದಿಲ್ಲ. ಒಂದ್ಸಲ ನೀವೇ ಕ್ವಶನ್ ಮಾಡ್ಕೊಳ್ಳಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಶಕ್ತಿ ಹೇಗಿದೆ? ಹಾಗೆ ನಿಮ್ಮ ಮಕ್ಕಳು ನೀವು ಹೇಳೋ ವಿಚಾರನೆಲ್ಲ ಕೇಳ್ತಾರ? ನಾವು ಹೊರಗಡೆ ಜಾಸ್ತಿ ಆಲೋಚನೆನ ಇಟ್ಕೊಳ್ತಾ ಮನೆಯಲ್ಲಿರ್ತಕ್ಕಂಥ ಶಕ್ತಿನ ಎಲ್ಲೋ ಒಂದತ್ರ ಮಿಸ್ ಮಾಡ್ಕೊಳ್ತಾ ಇದೀವಿ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ, ಅನ್ನಿಸ್ತಿಲ್ವಾ? ತುಂಬಾ ಇಂಪಾರ್ಟೆಂಟು. ಹೊರಗಡೆ ಹೊರಗಡೆ ಹೋಗೋದು ತುಂಬಾ ಇಂಪಾರ್ಟೆಂಟು. ಅದ್ರ ಜೊತೆ ನಮ್ಮ ಮನೆಯಲ್ಲಿ ಶಕ್ತಿಯ ಆಗರ, ಹಾಗೆ ಭೂತಾಯಿಗೆ ಸಮಾನಲು, ಇದೆಲ್ಲವನ್ನ ಹೋಲಿಕೆ ಮಾಡ್ತೀವಿ. ಇಷ್ಟೆಲ್ಲ ಪ್ರಯಾಗ್ರಾಜ್ಗೆ ಹೋದ್ವಿ, ಎಲ್ಲ ನದಿಗಳಲ್ಲಿ ಸ್ನಾನ ಮಾಡಿದ್ವಿ. ಯಾಕೆ? ಪವಿತ್ರತೆ, ನದಿಗಳಲ್ಲಿ ಪವಿತ್ರತೆ ಇದೆ. ಆಗ ಅಂತಹ ಪವಿತ್ರವಾದ ನದಿಗೆ ಹೋಲಿಸಿದ ಹೆಣ್ಣನ್ನ ಅಂತ ಹೇಳಿದ್ರೆ we are very ಪವಿತ್ರತೆ ಇರೋರು. ಹೊರಗಡೆ ಇದ ಇರೋದೆಲ್ಲ ಹೋಗ್ತಾ ಇದೆ, ಆದ್ರೆ ಒಳಗಡೆ ಇರ್ತಕ್ಕಂಥ ನಮ್ಮ ಶಕ್ತಿಯನ್ನ ಈಗ ಆತ್ಮಶಕ್ತಿ ಅಂತ ಎಲ್ಲರೂ ಹೇಳಿದ್ರು.
ವಾಹನ ಮೋದಕ ಹಸ್ತ.
ಚಾಮರಕರ್ಣವಿಳಂಬಿತಸೂತ್ರ ವಾಮನರೂಪ ಮಹೇಶ್ವರಪುತ್ರ.
ಆ, ನಾನು ವೃತ್ತಿಯಿಂದ ಒಬ್ಬ ದಂತವೈದ್ಯೆ, ಡೆಂಟಿಸ್ಟ್. ನನ್ನ ಹೆಸರು ಡಾಕ್ಟರ್ ರೂಪಾ ಪಾಟೀಲ್ ಅಂತ. ಆ, ಅದೇ ನಮ್ಮ ಸರ್ಜಾಪುರದ ಟ್ರೈಡೆಂಟ್ ಡೆಂಟಲ್ ಕ್ಲಿನಿಕನ್ನು ನಾನು ನಾಲ್ಕು ವರ್ಷದಿಂದ ಯಶಸ್ವಿಯಾಗಿ ನಡೆಸ್ಕೊತ ಬರ್ತಾ ಇದ್ದೇನೆ. ಆ, ನಾನು ಮೂಲತಃ ರಾಯಚೂರಿಂದ, ಆ, ಮಾನ್ವಿ ಪಟ್ಟಣದವಳು. ಅಲ್ಲಿ ನಾನು ಎಲ್ಲ ವಿದ್ಯಾಭ್ಯಾಸ ಮುಗಿಸಿ ಆಮೇಲೆ ದಾವಣಗೆರೆಯಲ್ಲಿ ಎಮ್ ಡಿ ಎಸ್ ಮುಗಿಸಿ ಈಗ ಟ್ರೈಡೆಂಟ್ ಡೆಂಟಲ್ ಕ್ಲಿನಿಕನ್ನು ಸತತ ಐದು ವರ್ಷದಲ್ಲಿ ನಾನು ಆ, ನಡೆಸ್ಕೊಂಡು ಬರ್ತಾ ಇದ್ದೇನೆ. ಸೊ ಇಲ್ಲಿ ನಡೆದಿರುವಂಥ ಮಹಿಳೆಯರಲ್ಲಿ ಈಗಾಗಲೇ ಯೋಗ ಮೇಡಮ್ ಹೇಳಿದಾಗೆ ಅಪಾರವಾದ ಒಂದು ಶಕ್ತಿ ಇದೆ. ನಿಮ್ಮೆಲ್ಲರಲ್ಲಿ ಅಪಾರವಾದ ಶಕ್ತಿ, ಅಪಾರವಾದ ತಾಳ್ಮೆ, ತಾಳ್ಮೆಯ ರೂಪವೇ ಹೆಣ್ಣು. ಜೆಂಟ್ಸ್ ಏನು ಮಾಡ್ತಾರೆ ಅಂದರೆ ಬ ಜಸ್ಟ್ ಊಟ ಮಾಡಿ ಆಮೇಲೆ ಜಾಬ್ಗೆಲ್ಲ ಹೋಗ್ಬಿಟ್ಟು ಬಟ್ ಬರ್ತಾರೆ. ಬಟ್ ನಾವು ಲೇಡೀಸ್ ಆದವರು ಮನೆಯೆಲ್ಲ ನಡೆಸ್ಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ಅದಕ್ಕೆಲ್ಲ ನೋಡ್ಕೊಳ್ಳೋಕ್ಕೆ ತುಂಬ ತಾಳ್ಮೆ ಮತ್ತು ಸಹನೆ ಎಲ್ಲ ಬೇಕಾಗುತ್ತೆ. ಅದೆಲ್ಲವೂ ನಿಮ್ಮ ಹತ್ರಲ್ಲಿ ಇದೆ. ಆಮೇಲೆ ಇನ್ನೊಂದು ಕಿವಿ ಮಾತು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಕೆಲವೊಂದು ಮನೇಲಿ ಈಗ ಹೆಣ್ಮಕ್ಳು ಓದಬೇಕು ಅಂತ ಇರ್ತಾರೆ ಅಥವಾ ಏನೋ ಒಂದು ಕಲೆ ಅವ್ರ ಹತ್ರ ಇರುತ್ತೆ. ಅದನ್ನು ಇಲ್ಲಿ ಕೆಲ್ ಇಲ್ಲಿ ಹಲವಾರು ಅತ್ತೆಯರಿದ್ದೀರಾ, ತಂದೆ ತಾಯರಿದ್ದೀರಾ, ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಮುಂದೆ ಏನು ಬೇಕೋ ಅದನ್ನೆಲ್ಲ ಮಾಡಿ ಪ್ರೋತ್ಸಾಹದಿಂದ ಅವ್ರನ್ನ ಮುನ್ ಮುನ್ನಡೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು ನಾಳೆ ಎಲ್ಲರೂ ತಮ್ಮ ಮಕ್ಕಳನ್ನ ಎಲ್ಲ ಎಲ್ಲ ರೀತಿಯಲ್ಲೂ ಪ್ರೋತ್ಸಾಹಿಸ್ತಾರೆ. ಈ ದಿನ ನನ್ನ ವೃತ್ತಿಯ ಕಡೆಯಿಂದ ಒಂದು ಕಿವಿ ಮಾತನ್ನ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೇನೆ. ಹಲವಾರು ಜನ ಈಗ ಓರಲ್ ಕ್ಯಾನ್ಸರಿಂದ ಬಳಲ್ತಾ ಇರ್ತಾರೆ. ನಮ್ಮ ಇವರು ಮಮತಾ ಅವರು ರಿಕ್ವೆಸ್ಟ್ ಮಾಡಿದರು, ಕೆಲವೊಂದು ಕಿವಿ ಮಾತು ಹೇಳಿ ಮೇಡಮ್ ಓರಲ್ ಕ್ಯಾನ್ಸರ್ ಬಗ್ಗೆ ಅಂತ. ಸೊ ಈ ಓರಲ್ ಕ್ಯಾನ್ಸರ್ ಅನ್ನೋದು ತಂಬಾಕು ಸೇವನೆಯಿಂದ, ಇಲ್ಲಿ ಹಲವಾರು ಜನ ತಂಬಾಕು ಸೇವನೆ ಅಥವಾ ಗುಟ್ಕಾ ಸೇವನೆಗೆ ಬಲಿಯಾಗಿರ್ತೀರ. ಸೊ ಅದ್ರ ಬಗ್ಗೆ ಒಂದು ಕಿವಿ ಮಾತು ಹೇಳ್ಬೇಕಂತ ಇಷ್ಟಪಡ್ತೇನೆ. ಸೊ ಇವಾಗ ಏನು ಅಂದರೆ, ಚಟಗಳನ್ನು ಶುರು ಮಾಡ್ತೀರಾ, ಹಲವಾರು ಜನ ನಶೆ ಆಮೇಲೆ ತಂಬಾಕೆಲ್ಲ ಚೀವ್ ಮಾಡ್ತಿರ್ತೀರ. ಇದೊಂದು ಕೆಟ್ಟ ಏನು ಅಂತಂದರೆ, ಅದು ಇನಿಷಿಯಲಿ ಏನೂ ನಮಗೆ ಸಿಂಪ್ಟಮ್ಸ್ ಕೊಡೋದಿಲ್ಲ, ಲಕ್ಷಣಗಳೇನು ಕಾಣೋದಿಲ್ಲ. ಬಟ್ ಅದು ಲಕ್ಷಣಗಳು ಕೊಟ್ಟಾಗ ಅದು ಫೈನಲ್ ಸ್ಟೇಜ್ಗೆ ಹೋಗಿರುತ್ತೆ. ಆವಾಗ ನೀವು ಅದನ್ನು ಏನು ಮಾಡೋಕ್ಕೆ ತುಂಬ ಕಾಂಪ್ಲಿಕೇಟೆಡ್ ಟ್ರೀಟ್ಮೆಂಟ್ ಎಲ್ಲ ಮಾಡಬೇಕಾಗತ್ತೆ. ಆದ್ದರಿಂದ ಎಲ್ಲರೂ ಈ ಥರ ದುಶ್ಚಟಗಳಿಗೆ ಬಲಿಯಾಗಬೇಡಿ, ತಮ್ಮ ಆರೋಗ್ಯವನ್ನು ತಾವು ಕಾಪಾಡ್ಕೊಳ್ಳಿ ಅನ್ನೋ ಒಂದು ಕಿವಿ ಮಾತನ್ನು ಹೇಳ್ತಾ.
ಸಮಸ್ತ ನಾಡಿನ ಮಹಿಳೆಯರಿಗೆ ಸರ್ಜಾಪುರ ವತಿಯಿಂದ ಎಲ್ಲ ಮಹಿಳಾ ಮಣಿಗಳಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಮಹಿಳಾ ದಿನಾಚರಣೆಯನ್ನು ಇಂದು ನಾವು ಸರ್ಜಾಪುರ ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಎಲ್ಲ ಕ್ಷೇತ್ರದಿಂದ, ವೈದ್ಯಕೀಯ ಕ್ಷೇತ್ರದಿಂದ, ಯೋಗ ಕ್ಷೇತ್ರದಿಂದ, ಶಿಕ್ಷಣ ಕ್ಷೇತ್ರದಿಂದ, ನೃತ್ಯ ಕ್ಷೇತ್ರದಿಂದ, ಪ್ರತಿಯೊಂದು ಕ್ಷೇತ್ರದಿಂದಲೂ ಅತಿಥಿಗಳನ್ನು ಆಗಮಿಸಿ ಆಶಾ ವರ್ಕರ್ಸ್ಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಆಯಾಗಳಿಗೆ ಮತ್ತು ನರ್ಸ್ಗಳಿಗೆ, ಪ್ರತಿಯೊಬ್ಬರಿಗೂ ಕೂಡ, ಎಲ್ಲ ಮಹಿಳೆಯರಿಗೂ ನಮ್ಮ ಒಕ್ಕೂಟದ ಸರ್ಜಾಪುರದಲ್ಲಿ ಅಂಬಿ ಅಭಿವೃದ್ಧಿ ಸಂಜೀವಿನಿ ಒಕ್ಕೂಟ ಅಂತಿದೆ. ಆ ಒಕ್ಕೂಟದ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರಿಗೂ ಕೂಡ ಸನ್ಮಾನದ ಕಾರ್ಯಕ್ರಮದ ಜೊತೆಗೆ ಕಲ್ಚರಲ್ ಆಕ್ಟಿವಿಟೀಸು ಮತ್ತು ಸ್ಟಾಲ್ಗಳನ್ನ ಹಾಕ್ಸಿದ್ದೀವಿ. ಎಲ್ಲ ಮಹಿಳೆಯರದೇ ಸ್ಟಾಲ್ಸು, ಬೇರೆಯವ್ರದ್ದಲ್ಲ. ಈ ಕಾರ್ಯಕ್ರಮ ಅಂದರೆ ಮಹಿಳಾ ದಿನಾಚರಣೆ ಪ್ರಯುಕ್ತ ಈ ಎಲ್ಲ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ವಿಜೃಂಭಣೆಯಿಂದ ಇವತ್ತು ನಾವು ಅಂಬೇಡ್ಕರ್ ಆಟದ ಮೈದಾನದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಈ ಆಚರಣೆಗೆ ಬಂದಂತಹ ಪ್ರತಿಯೊಬ್ಬ ಮಹಿಳೆಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಸರ್ವ ನಾಡಿನ ಸಮಸ್ತ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ನಮಗೆ ಊಟದ ವ್ಯವಸ್ಥೆಯನ್ನು ನಮ್ಮ ಮಾಜಿ ಅಧ್ಯಕ್ಷರಾದಂಥ, ಹಾಲಿ ಸದಸ್ಯರಾದಂಥ ಎಸ್ ಎಂ ಶ್ರೀನಿವಾಸ್ ಅವರು ಮತ್ತು ಏನು ಶಾಲು, ಹಾರು, ಮೊಮೆಂಟಸನ್ನು ನಮ್ಮ ಸದಸ್ಯರಾದಂತಹ ಮಂಜು ಸರ್ಜಾ ಸರ್ ಅವರು, ಇದು ಪೆಂಡಲ್ಲು ಸರ್ಜಾಪುರ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಸ್ಟೇಜ್ ಡೆಕೋರೇಷನ್ ಎಲ್ಲ ನಮ್ಮ ಉಪಾಧ್ಯಕ್ಷರಾದಂತಹ ಓಂ ಶಕ್ತಿ ಮಂಜುನಾಥ್ ಅವರು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತು ಈಗ ಇಲ್ಲಿ ವೆಂಕಟೇಶ್ ಸರ್ ಅವರು ಗಿಡಗಳನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ ಎಲ್ಲ ಮಹಿಳೆಯರಿಗೂ. ಅವ್ರಿಗೂ ಕೂಡ ಎಲ್ಲರಿಗೂ ನಮ್ಮ ಎಲ್ಲ ಮಹಿಳಾ ಮಣಿಗಳ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ವಿಶ್ವ ಮಹಿಳಾ ದಿನಾಚರಣೆ ಒಂದು ಇವತ್ತಿನ ದಿನ ಮಾಡ್ತಿದ್ದೀವಿ. ಏನು ಎಂಟನೇ ತಾರೀಕು ಮಾರ್ಚ್ ಸ್ಯಾಟರ್ಡೆ ಇವತ್ತಿನ ದಿನ ಬಿದ್ದಿರೋದ್ರಿಂದ ಲೇಡೀಸ್ ಎಲ್ಲರಿಗೂ ನಾವು ಮಾಡ್ತಿರೋಂಥದ್ದು ಏನಿವತ್ತು ಅಂದರೆ ವುಮೆನ್ಸ್ ಎನ್ಪವರ್ಮೆಂಟ್ನ ನೀವು ತೋರಿಸ್ಬೇಕು ಅನ್ನೋದು ನಾವು ಕ ಇವತ್ತಿನ ದಿನ ನಾವು ಅದನ್ನ ಹೈಲೈಟ್ ಮಾಡಿಸ್ಬೇಕು ಅನ್ನೋದೇ ಒಂದು ಪಾಯಿಂಟ್ ಇತ್ತು. ಎಲ್ಲೋ ಅಡಗಿರೋಂಥ ಜರ್ಮ್ಸ್ನೆಲ್ಲ ನಾವು ಈ ಸತಿ ಅಲ್ಲಿರೋಂಥವ್ರನ್ನೆಲ್ಲ ನಾವು ಬನ್ನಿ, ನೀವು ಗುರ್ಸ್ ಅಂದರೆ ಐಡೆಂಟಿಫೈ ಆಗಬೇಕು, ನೀವು ಬನ್ನಿ ಅಂತ ಅವ್ರನ್ನೆಲ್ಲ ನಾವು ಸ್ಪೋರ್ಟಿವ್ ಆಗಿ ತೊಗೊಂಡು ಬನ್ನಿ ಅಂತ ಹೇಳಿ ಅವ್ರನ್ನೆಲ್ಲ ನಾವು ಸನ್ಮಾನವನ್ನು ಮಾಡಿಸ್ತಿದ್ದೀವಿ ಮಾಡ್ತಿದ್ದೀವಿ. ಸೊ ಎಲ್ಲರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಮಗೋಸ್ಕರ ಅಂತ ಡೋ ಡೋನರ್ಸ್ ಏನಿದ್ದಾರೆ ಅವರೆಲ್ಲ ಒಳ್ಳೆ ಆಫರ್ಸ್ ಕೊಟ್ಟಿದ್ದಾರೆ. ಬಂದು ಅವ್ರು ನಮಗೆ ಎಲ್ಲ ರೀತಿಲೂ ಹೆಲ್ಪ್ ಮಾಡಿದ್ದಾರೆ. ಲಯನ್ ಫೌಂಡೇಶನ್ ಕಡೆಯಿಂದನೂ ಬಂದಿದೆ, ವುಮೆನ್ಸ್ ಲಯನ್ ಫೌಂಡೇಶನ್ ಕಡೆಯಿಂದ ನಮ್ಗೆ ತುಂಬ ಹೆಲ್ಪ್ ಆಗಿದೆ. ನಾವಾ ಇನ್ ಇನ್ಸ್ಪ್ರೆ ಎಕ್ಸ್ಪ್ರೆಷನ್ಸ್ ಕಡೆಯಿಂದ ಬಂದಿದ್ದಾರೆ, ಮತ್ತು ನಮ್ಮ ಹೈಗ್ರೀವಾದವ್ರು ಬಂದಿದ್ದಾರೆ. ಎಲ್ಲ ಒಕ್ಕೂಟದವರೆಲ್ಲ ಸೇರ್ಕೊಂಡು ನಮಗೋಸ್ಕರ ಅಂತ ಒಕ್ಕೂಟದವರೆಲ್ಲ ಬಂದು ಈ ಪ್ರೋಗ್ರಾಮ್ಸ್ನ ನಡ್ಕೊಟ್ಟಿದ್ದಾರೆ. ಮತ್ತು ಎಲ್ಲರೂ ನಮಗೆ ಡೋನರ್ಸ್ ಏನು ಹೆಲ್ಪ್ ಮಾಡಿದ್ದಾರೆ ಅದ್ರ ತುಂಬ thank you ಹೇಳ್ತೀವಿ ಅವ್ರಿಗೆ. ಎಲ್ಲರಿಗೂ ವುಮೆನ್ಸ್ ಹ್ಯಾಪಿ ವುಮೆನ್ಸ್ ಡೇ.
ಈ ದಿನ ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ. ನಮ್ಮ ಸರ್ಜಾಪುರ ಗ್ರಾಮ ಪ ಗ್ರಾಮ ಅಂಬೇಡ್ಕರ್ ಮೈ ಆಟದ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಎಂಟೈರ್ ಸರ್ಜಾಪುರದ ಮಹಿಳಾ ಮಣಿಗಳು ಮತ್ತು ಒಕ್ಕೂಟದ ಪದಾಧಿಕಾರಿಗಳು, ಸಂಘ ಸಂಸ್ಥೆಗಳು, ಮಹಿಳಾ ಸಂಘ ಸಂಸ್ಥೆ, ಆಶಾ ಕಾರ್ಯಕರ್ತರು, ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಲೇಡಿ ಸದಸ್ಯರುಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದೀವಿ. ಈ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತಹ ನಮ್ಮ ಮಮತಾ ಅವರಿಗೆ, ನನ್ನ ಮಮತಾ ಶಂಭಯ್ಯ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ಏನಿದೆಯೋ, ಅಂದರೆ ನಮ್ಮ ಮಹಿಳೆಯರು ನಮ್ಮ ಮಹಿಳಾ ಶಕ್ತಿಯನ್ನು ನಾವು ತೋರಿಸ್ಬೇಕಂದ್ಬಿಟ್ಟು ಈ ಒಂದು ಮಹಿಳಾ ದಿನಾಚರಣೆಯಲ್ಲಿ ನಾವು ಮಕ್ಕಳಿಗೆ ಆಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದರೆ ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರ್ ಆ್ಯಕ್ಟಿವಿಟೀಸ್ ಇರ್ಬೋದು, ಪ್ರತಿಯೊಂದು ಮತ್ತು ಸ್ಟಾಲ್ಸ್ ಇರ್ಬೋದು, ಎಲ್ಲ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಎಲ್ಲ ಯಶಸ್ವಿಯಾಗಿ ನಡೀತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ ನಮ್ಮ ಸ್ವ ಸೋಲ್ ಸ್ಪಿರಿಟ್ ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು. ಇನ್ನು ಮತ್ತೊಮ್ಮೆ ಎಲ್ಲ ಗ್ರಾ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಮಹಿಳಾ ಮಣಿಗಳಿಗೂ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ತಿಳಿಸಿದ್ದೀನಿ.
Happy International Women's Day to all womens of Sarjapura. आज का ये कार्यक्रम सरजापुरा ग्राउंड में हुआ है। आ, सारी वुमेन्स ऑफ सरजापुरा यहाँ एकत्रित हुई हैं और कल्चरल प्रोग्राम के साथ हम लोगों ने ये अभी गेम्स भी स्टार्ट कर करने वाले हैं। गेम्स के साथ ये प्रोग्राम संपन्न होगा और जितने भी अपार्टमेंट्स के लोग हैं, सरजापुरा ग्राम के लोग हैं, सब लोग साथ में आए हैं and it is a really very wonderful program that it is a cross culture exchange that is happening. Nava Expressions uh, Dance Academy uh, participants has given a wonderful performance. Uh, Hayagriva Institute participants has also given a wonderful performance, and Kolata dance which Sarjapura ladies have performed is it's wonderful, wonderful. It's amazing. Thank you all. Thank you for the press and the stalls which all the ladies have gathered over here and they have given it. So thank you. Jai Hind, Jai Karnataka.
ಈ ಮಹಿಳಾ ದಿನಾಚರಣೆಯಲ್ಲಿ
आज का ये वुमेन्स डे का कार्यक्रम Mamta madam, chairman of Sarjapura town, womens of Sarjapura town और अपार्टमेंट सरजापुरा विलेजेस के संपन्न के कारण ही आज हुआ है and it is a very wonderful program that has happened.
ನೋಡಿ, ಈ ಕಾರ್ಯಕ್ರಮಕ್ಕೆ ಗಾಯಕರಾದ Venkata Reddy ಅವರು ನಿಮ್ಮ ಬಗ್ಗೆ ನಾನೊಂದು ಹಾಡನ್ನು ಹಾಡ್ಬೇಕು ಅಂತ ಅವರಾಗ ಅವರೇ ಬಂದಿದ್ದಾರೆ.
We are really grateful that we are a part of this Sarjapura town. Thank you. Jai Hind, Jai Karnataka.
ಜೋರಾದ ಚಪ್ಪಾಳೆ ಕೊಡಿ.